ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನೋಡಿ, ನಿನ್ನೆ ಸಖತ್ತಾಗಿ ಮಳೆ ಬಂದಿದೆ. ನಮ್ಮ ತೋಟದ ಅಕ್ಕಪಕ್ಕದ ಎಲ್ಲ ಜಮೀನುಗಳಲ್ಲಿ ಕೆರೆ ಥರ ಎಲ್ಲ ನೀರು ನಿಂತ್ಕೊಂಡ್ಬಿಟ್ಟಿದೆ. ನೋಡಿ, ಅಲ್ಲಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಷ್ಟು ದೂರದಲ್ಲಿ ಅಲ್ಲೊಂದು ಕಾಣಿಸ್ತಾ ಇದೆ, ಆಮೇಲೆ ಅಲ್ಲಿ ಕಾಣಿಸ್ತಾ ಇದೆ. ಬಟ್ ಆದರೆ ನಮ್ಮ ಜಮೀನಲ್ಲಿ ಒಂಚೂರು ಎಲ್ಲೂ ನೀರಿಲ್ಲ ನೋಡಿ. ಇದು ಬದುವಿನ ಇದು ಇದು ಎರಡು ಎಕರೆ ಪ್ಲಾಟು, ಎರಡು ಎಕರೆದ ನೀರು ಬಂದು ಇಲ್ಲೇ ನಿಲ್ಲಬೇಕಾಗಿತ್ತು, ಇದು ಇಲ್ಲ. ಆಮೇಲೆ ಇಲ್ಲಿ ಎರಡು ಎಕರೆ, ಇದು ಎರಡು ಎಕರೆ ಪ್ಲಾಟ್, ಇದು ನೀರು ಬಂದು ಇಲ್ಲೇ ನಿಲ್ಲುತ್ತೆ, ಇಲ್ಲೂ ನೀರಿಲ್ಲ. ಬಟ್ ಅವ್ರದ್ದು ಮಾತ್ರ ಕೆರೆ ನಿಂತ್ಕೊಂಡು ನಿಂತ್ಕೊಂಡ್ಬಿಟ್ಟಿದೆ. ಕಾರಣ ಏನು ಅಂತಂದರೆ ಭೂಮಿಯಲ್ಲಿ ಜೀವಾಣುಗಳಿಲ್ಲ, ಭೂಮಿ ಸತ್ತೋಗಿದೆ. ಸತ್ತೋಗಿದ್ದಕ್ಕೆ ಗಟ್ಟಿಯಾಗಿದೆ, ಗಟ್ಟಿಯಾಗಿದ್ದಕ್ಕೆ ನೀರನ್ನು ಹಿಡಿದುಕೊ ಬೇಗನೆ ಹೀರಿಕೊಳ್ಳುವಂಥ ಶಕ್ತಿ ಭೂಮಿ ಕಳೆದುಕೊಂಡಿದೆ. ನಾವು ಯಾವಾಗ ಸಾವಯವ ಕೃಷಿಯನ್ನು ಶುರು ಮಾಡಿ ಜೀವಾಣುಗಳನ್ನು ಭೂಮಿಗೆ ತುಂಬಲಿಕ್ಕೆ ಶುರು ಮಾಡಿದ್ವೋ, ಗೋಕೃಪಾಮೃತ, ಜೀವಾಮೃತ, ಇನ್ನಿತರೆ ಜೀವ ಜೈವಿಕ ದ್ರಾವಣಗಳನ್ನು ತುಂಬಲಿಕ್ಕೆ ಹಾಕಿದ್ವು, ಆಮೇಲೆ ಕಬ್ಬಿನ ಗರಿಯನ್ನು ಪೌಡರ್ ಮಾಡಿ ನಾನು ಮಣ್ಣಿಗೆ ಸೇರಿಸಿದ್ನಲ್ಲ, ಸಂಪೂರ್ಣ ಮಳೆ ಬಂದ ತಕ್ಷಣ ನೀರನ್ನು ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿ, ನೀರನ್ನು ಗ್ರಹಿಸುವಂಥ ಶಕ್ತಿ ಮಣ್ಣಿಗೆ ಈಗಾಗಲೇ ಬಂದುಬಿಟ್ಟಿದೆ. ಇದರಿಂದ ಅಂತರ್ಜಲ ಮಟ್ಟ ತುಂಬ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ, ಬೋರ್ವೆಲ್ಗಳು ಬೇಗನೆ ರೀಚಾರ್ಜ್ ಆಗುತ್ತೆ. ನೋಡಿ, ನಮ್ಮ ಜಮೀನುಗಳಲ್ಲಿ ನಾನು ನಿನ್ನೆ ಸಂಜೆನೇ ಎಲ್ಲ ಕಡೆ ತಿರುಗಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಇತ್ತು. ಬೆಳಗ್ಗೆ ಬಂದರೆ ಒಂದು ಕಡೆ ಒಂದು ಹನಿಯೂ ನೀರಿಲ್ಲ. ಬಟ್ ಅವ್ರದ್ದು ನೋಡಿ, ಇನ್ನೂ ಎಲ್ಲ ಬೆಜ್ಜನ್ ಕೆರೆ ಥರ ನಿಂತ್ಕೊಂಡ್ಬಿಟ್ಟಿದೆ. ಸುಮಾರು ದಿನ ಅದು ಇಂಗೋದೇ ಇಲ್ಲ, ಇನ್ನೂ ಎರಡು ಮೂರು ದಿನ ಬೇಕು ಅದು ಇಂಗ್ಲಿಕ್ಕೆ.